ಎಷ್ಟು ಕಡೆ ನಾನು ಸ್ಟ್ರೀಟ್ ಪರ್ಫಾರ್ಮೆನ್ಸ್ ನೋಡಿದ್ದೀನಿ, ಬೋರ್ಡ್ ಹಾಕಿರ್ತಾರೆ ಏನಂತ, ದಟ್ ನನ್ನ ಸಿಸ್ಟರ್ ಎಜುಕೇಷನ್ಗೆ, ಇಲ್ಲ ತಂದೆ ಹೆಲ್ತ್ಗೆ, ಇಲ್ಲ ತಾಯಿದು ಪ್ರಾಬ್ಲಮ್ಗೆ ಅಂತ ಹಾಕ್ತಾರೆ. ಇವ್ರು ನೋಡಿದ್ರೆ ಹಾಕಿದ್ರೆ ಅವ್ನು ಹೇರ್ ಟ್ರಾನ್ಸ್ಪ್ಲಾಂಟ್ಗೆ ಬೇಕು ದುಡ್ಡು ಅಂದ್ಬಿಟ್ಟು ನಂಬ್ತೀರಾ? ಇದು ಬೆಳಗ್ಗೆ ಐದುವರೆಗೆ ಹೊರಟಿದ್ದೀನಿ ಆಯಿತಾ. ನಮ್ಮ ಪತಾಂಗ್ನಲ್ಲಿ ಇದು ಏನೋ ವಾಕಿಂಗ್ ಸ್ಟ್ರೀಟ್ ಇದೆ, ಹೆಂಗಿದೆ ನೋಡ್ಕೊಂಬರೋಣ. ಐದುವರೆಗೆ ಅಂದರೆ ಎಲ್ಲ ಕ್ಲೋಸ್ ಮಾಡಿಬಿಟ್ಟವ್ರೆ, ಎಲ್ಲ ಶಾಪ್ಸ್ ಎಲ್ಲ ಕ್ಲೋಸ್ ಮಾಡೋರು. ಮೂರು ಗಂಟೆ ನಾಲ್ಕು ಗಂಟೆ ತನಕ ಓಪನ್ ಇರ್ತದೆ. ಇಲ್ಲಿ ಕ್ರೇಜಿ ಗರ್ಲ್ಸ್ ಅಂತೆ, ಏನು ಹೇಳೋದು, ನಿಮ್ಮ ಗರ್ಲ್ಸ್ are always crazy ಇನ್ನು ಆಯ್ತಾ. ಸ್ಟ್ರೀಟ್ ವೆಂಡರ್ಸ್ ಎಲ್ಲ ಓಪನ್ ಇದ್ದಾರೆ, ಸಖತ್ತಾಗಿದೆ, ಎಲ್ಲ ತಿನ್ಬೇಕು ಸರ್. ನಾನು ವಾಕಿಂಗು ಹೆಲ್ತ್ ಸ್ವಲ್ಪ ನೋಡೋಣ ಆಚೆ ಬಂದರೆ ಅಂದರೆ ಇಲ್ಲಿ ತಿನ್ನಕ್ಕೆ ಟೆಂಪ್ಟ್ ಮಾಡ್ತಾರೆ ಸ್ವಾಮಿ, ತಿನ್ನಕ್ಕೆ ಆಯ್ತಾ. ಇಲ್ಲಿ ಬೇರೆ ಫ್ರೆಶ್ ಫ್ರೆಶ್ ವೆಜಿಟೇಬಲ್ಸ್ ಮಾರ್ತಾವ್ರೆ, ತಗೊಂಡೋಗಿ ರೂಮಲ್ಲಿ ಇಟ್ಬಿಡ್ಲಾ ಅನ್ಕೊಂಡೆ ನಾನು. ಬೇಡ, ಫಸ್ಟ್ ವಾಕಿಂಗ್ ಹೋಗೋಣ ಫಸ್ಟು, ಇಲ್ಲದ್ರೆ ಒಳಗೆ ಹೋದ್ರೆ ಏನೋ ತಿಂದುಬಿಡ್ತೀನಿ ಅಂದ್ಬಿಟ್ಟು ಐದುವರೆಗೆ ತಿಂದುಬಿಡ್ತೀನಿ ನಾನು ಆಯ್ತಾ, ಬೇಕಾದ್ರೆ. ಅದಕ್ಕೆ ಬೇಡ ಅಂದ್ಬಿಟ್ಟು ನಡೆಯೋಕ್ಕೆ ಸ್ಟಾರ್ಟ್ ಮಾಡಿದ್ದೀನಿ. ಏನಾದರೂ ಮೂರು ಗಂಟೆಗೆ ಬರ್ಬೇಕು, ಬರ್ತೀನಿ ಒಂದ್ಸಲಿ ಬರ್ತೀನಿ ಆಯಿತಾ. ಅದು ಹಾಕಿದೆ ಅಕ್ಟೋಬರ್ಲಿ ಒಂದ್ಸಲಿ, ನೋಡಿಲ್ಲ ಅನ್ಸುತ್ತೆ ನೀವು. ಇಲ್ಲಿ ನೋಡಿ ಇಂಡಿಯನ್ಸು ಹುಡುಗಿನ ಪಿಕಪ್ ಮಾಡ್ತಾವ್ರೆ, ರೇಟ್ ಬಗ್ಗೆ ಮಾತಾಡ್ತಾರೆ ನೋಡಿ. ಅಲ್ಲಿ ಗಾರ್ಬೇಜು ಎಲ್ಲ ನೈಟ್ ಕಲೆಕ್ಟ್ ಆಗಿರೋ ತೆಗೆದು ಅವ್ರ ಶಾಪ್ ಮುಂದೆ ಹಾಕಿರ್ತಾರೆ. ಒಂದು ಗಂಟೆಲಿ ಬಂದ್ಬಿಡ್ತದೆ, ಏನು ಡಿಸ್ಪೋಸಲ್ ವ್ಯಾನ್ ಬಂದ್ಬಿಡ್ತದೆ, ಬಂದ್ಬಿಟ್ಟು ಎತ್ಕೊಂಡು ಹೋಗಿ ಎಲ್ಲ ಕಡೆ ಎಲ್ಲೆಲ್ಲಿ ಹಾಕ್ಬೇಕು ಅಲ್ಲಿ ಹಾಕ್ಬಿಡ್ತಾರೆ. So road become very clean. ಇದೆಲ್ಲ ನೈಟಲ್ಲಿ ನಿಮಗೆ ಒಂದು ಟ್ರಾಫಿಕ್ ಇರಲ್ಲ, ಅಂದರೆ ಕಾರ್ಸು ಬೈಕ್ಸ್ ಇರಲ್ಲ, ಬರೀ ವಾಕಿಂಗು ಆಯಿತಾ. ಮಸ್ತ್ ಲೈಫ್, ಮಸ್ತ್ ಅಂದರೆ ಮಸ್ತ್ ಲೈಫ್. ಇನ್ನೂ ಕುಡಿತಾವ್ರೆ, ಚೆನ್ನಾಗಿ ಕುಡಿತಾರೆ. ಇಷ್ಟ ತನಕ ಕುಡಿದ್ರೆ ಬೆಳಗ್ಗೆ ಎಲ್ಲ ಮಲ್ಕೊಳ್ತಾರೆ ಆಯಿತಾ. ಬೆಳಗ್ಗೆ ಹೊತ್ತು ಮಲ್ಗೆ ಅಭ್ಯಾಸ ಇರಲ್ಲ, ಬಿಸಿಲು ಹೊಡೆದ್ಮೇಲೆ ನೋಡಿ ಇದೆಲ್ಲ ಬ್ಲಾಸ್ಟ್ ಮಾಡ್ತಾರೆ ಮ್ಯೂಸಿಕ್. ಯಾವ್ದ್ರೊಳಗೆ, ಅವರ ಟ್ಯಾಕ್ಸಿ ಒಳಗೆ ಕೂತ್ಕೊಂಡು ಡಾನ್ಸ್ ಮಾಡ್ತಾರಪ್ಪ ಜನಗಳು ಆಯ್ತಾ. This is beautiful ಯಾರ್. ನಿಜವಾಗ್ಲೂ ಐದುವರೆಗೆ ಆಯ್ತಾ ಎಲ್ಲರೂ ಓಡೋದು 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 ನೋಡಿದ್ದೀನಿ, ಈ ಥರ ಕುಡಿಯೋದು ನೋಡಿಲ್ಲ ನಾನು. ಕೂತ್ಕೊಂಡು ಏನು ಗೊತ್ತಾ, ಎಲ್ಲ ಶಾಪ್ ಕ್ಲೋಸ್ ಆಗಿಬಿಟ್ಟಿದೆಯಲ್ಲ, ಅದೆಲ್ಲ ಓಟಾಯ್ತು ಫುಟೇಜು. ನೆಲದಲ್ಲಿ ಚಕ್ಲ ಬುಕ್ಲ ಹಾಕೊಂಡ್ಬಿಟ್ಟು ಕೂತ್ಕೊಂಡ್ಬಿಟ್ಟು ಕುಡಿತಾವ್ರಪ್ಪ ಹುಡುಗರು ಹುಡುಗಿರು. ಅಯ್ಯೋ ಏನು ಸ್ವಾಮಿ, ಏನು ಸ್ವಾಮಿ, ಅಯ್ಯೋ. ನಾನು ಒಂದು ಸಮಾನದಲ್ಲಿ ಮಾಡ್ತಿದ್ದೆ ಆಯ್ತಾ, ಗೋವಾದಲ್ಲಿ ಹೋದಾಗೆಲ್ಲ ಮಾಡ್ತಿದ್ದೆ. ಇವಾಗೆಲ್ಲ ಇವ್ನು ನೋಡಿ, ಇವ್ನು ತೋರಿಸ್ಬೇಕಂದ್ರೆ ಆ ಕೈಯಲ್ಲಿ ವಿಸ್ಕಿ ಬಾಟ್ಲ್ ಇಟ್ಕೊಂಡು ಅರ್ಧ ಬಾಟ್ಲ್ ಮುಗಿಸ್ಕೊಂಡು ನಡೀತಾವನೇ ಸ್ವಾಮಿ ಆಯ್ತಾ. ಅದು ಕಾಣಿಸಿಲ್ಲ, ಬಾಟ್ಲ್ ಎಲ್ಲೇ ಹೋಯ್ತು ಅಂತ ಗೊತ್ತಿಲ್ಲ ಆಯ್ತಾ. ನೋಡಿ ಹುಡುಗಿರೆಲ್ಲ ಕಾಯ್ತಾವ್ರೆ, ಯಾರ ಬರ್ತಾರ ನಮ್ಗೆ ಕರ್ಕೊಂಡೋಯ್ತಾರ ಅಂತ. ಅಯ್ಯೋ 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 ಅಯ್ಯೋ, ಇಂಡಿಯನ್ಸ್ ಜಾಸ್ತಿ ಪಿಕಪ್ ಮಾಡೋದು, ಅದು ಕಂಜೂಸ್ ನನ್ನ ಮಕ್ಕಳು ಆಯ್ತಾ. ಫುಲ್ ಡಿಸ್ಕೌಂಟ್ ಕೇಳ್ತಾರೆ, ಡಿಸ್ಕೌಂಟ್ ಡಿಸ್ಕೌಂಟ್ ಡಿಸ್ಕೌಂಟ್. ಇದು ವಾಕಿಂಗ್ ಸ್ಟ್ರೀಟ್ ಎಂಡಿಗೆ ಬಂದ್ವಿ. ಇದು ಬೀಚು. ಬೆಳಗ್ಗೆನೇ ಬಸ್ ರೆಡಿ ಇದೆ, ಪುಕೆಟ್ ಅನ್ನೋ ಬಸ್ ಇದು. ಹೋಯ್ತೀನಿ ಅಂದರೆ ನೀವು ಏರ್ಪೋರ್ಟ್ಗೆ ಬಸ್ ಆಲ್ರೆಡಿ ಕಾಯ್ತಾ ಇದೆ ಆಯಿತಾ. ಸೊ ಫೆಸಿಲಿಟೀಸ್ ತುಂಬ ಚೆನ್ನಾಗಿದೆ. ಬೀಚಲ್ಲಿ ಬಂದರೆ ಜಾಸ್ತಿ ಏನಿಲ್ಲ, ಚಾಪೆ ಹಾಕೊಂಡೆಲ್ಲ ಮಲ್ಕೊಂಡಿದ್ರು ಆಯಿತಾ. ಇಲ್ಲಿಂದ ಹೊರಡೋಣ. ಬೆಳೆ ಬೆಳಗ್ಗೆ ಎಂಟು ಕಿಲೋಮೀಟರ್ ಆಲ್ರೆಡಿ ನಡೆದಿದ್ದೀನಿ. ಅಲ್ಲಿ ಕಾಣ್ತಾ, can you see that? That is the ಸಮುದ್ರ, ಆಯಿತಾ? ಪುಕೆಟಲ್ಲಿ ಕ್ಯಾರನ್ ಬೀಚ್ ಅಂದ್ಬಿಟ್ಟು ನಡ್ಕೊಂಡು ಹೋಗ್ತಾ ಇದ್ದೀನಿ ಫ್ರಮ್ PATONG, ಆಯಿತಾ? ಸೊ ಈ ವ್ಯೂ ಸಿಗೋಕ್ಕೋಸ್ಕರ ಪುಣ್ಯ ಪಟ್ಟಿರ್ಬೇಕಪ್ಪ. ಇಷ್ಟೊತ್ತಿಗೆ ಎಲ್ಲ ಮಲಗಿರ್ತಾರೆ ಇಂಡಿಯಾದಲ್ಲಿ. It's around seven thirty ಆಗ್ತಾಯಿದೆ ಇಲ್ಲಿ, ಅಂದರೆ ಆರು ಗಂಟೆಯಲ್ಲಿ. ಇಲ್ಲಿ ನಡೀತಾ ನಡೀತಾ ನಡೀತಾ, see, when you going for a morning walk, if you get beauty like this, why will you not want to go for a walk, you tell me? ಇಲ್ವಾ? It's beautiful, yeah, beautiful. What you say? Okay, so ಹಂಗೆ ಒಂದು ರೌಂಡ್ ನೋಡ್ಕೊಂಡು ಬರೋಣ. You don't have to worry about ಅಯ್ಯೋ ಎನರ್ಜಿ ಖರ್ಚಾಗುತ್ತೆ, ಎನರ್ಜಿ ಖರ್ಚಾಗುತ್ತೆ. ಖರ್ಚಾಗಲಿ ಬಿಡಿ, ಖರ್ಚಾದಷ್ಟು ಹೆಲ್ದಿಯಾಗಿರ್ಬೋದು ನಾವು, ಅಲ್ವಾ? ಅಯ್ಯೋ, ಅದೇ ರೌಂಡಾಗಿ ಒಂದು ಐಲ್ಯಾಂಡ್ ಇದ್ದಂಗಿದೆ ಅದು, ಕಾಣುತ್ತಾ ನಿಮಗೆ? ಓ, ಇದು ಪೋಲ್ ಅಡ್ಡ ಬಂದ್ಬಿಡ್ತಾ? ಸ್ವಲ್ಪ ತಾಳ್ಮಿ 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 ತಾಳ್ಮಿ, ತೋರಿಸ್ತೀನಿ. ಕೈ ಬೇರೆ ನೋದ ಇದೆ ಎತ್ತಿಟ್ಕೊಳ್ಳೋಕ್ಕೆ, ಯಾಕಂದ್ರೆ ನನ್ನ ಕ್ಯಾಮ್ರಾದಲ್ಲಿ, ಇನ್ನೊಂದು ಕ್ಯಾಮ್ರಾದಲ್ಲಿ ನೋಡಿ, ಅಲ್ಲಿ ಕಾಣುತ್ತಾ ಐಲ್ಯಾಂಡು? ಏನು ಬ್ಯೂಟಿಫುಲ್ ಆಗಿದೆಯಪ್ಪ. ಅಂದ್ರೆ ಈ ಸೈಡ್ಗೆ ಅಂದ್ರೆ ಕಾಟ ಇರಬೇಕು ಮೋಸ್ಟ್ಲಿ, ಕಾಟ ಬೀಚು, ಆಯ್ತಾ? ಏ ಬ್ಯೂಟಿಫುಲ್ ಸ್ವಾಮಿ, ಬ್ಯೂಟಿಫುಲ್. ಅಲ್ಲಾಡ್ತಾ ಇದೆಯಾ? ಏನು ಮಾಡೋಕ್ಕಾಗಲ್ಲ. ನಂದು ಗಿಂಬಲ್ಲು ಬೆಂಗಳೂರಲ್ಲೇ ಬಿಟ್ಟು, ಮೈಸೂರಲ್ಲಿ ಬಿಟ್ಬಿಟ್ಟಿದ್ದೀನಿ, ಅದು ಹಾಳಾಗೋಯ್ತು. ಇಲ್ಲಾಗಿದ್ರೆ you got great view. ಏನು ಸೂಪರ್ ಇದೆಯಪ್ಪ, ಅಲ್ವಾ? ನಡ್ಕೊಂಡು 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 ಕ್ಯಾರನ್ ಬೀಚಿಗೆ ಬಂದುಬಿಟ್ಟೆ. ಅದು ಸ್ಟಾರ್ಟಿಂಗ್ ಪಾಯಿಂಟು, ಕ್ಯಾರನ್ ಬೀಚ್ದು ಸ್ಟಾರ್ಟಿಂಗ್ ಪಾಯಿಂಟು. ತೋರಿಸ್ತೀನಿ ಎಂಡ್ ಪಾಯಿಂಟ್ ಎಲ್ಲಿ ಅಂತ ನಿಮಗೆ. ಅಲ್ಲೊಂದು ಐಲ್ಯಾಂಡ್ ಕಾಣುತ್ತಲ್ಲ, ಅದು ಮೇಲಿನ ತೋರಿಸ್ನಲ್ಲ ನಿಮಗೆ ನೋಡಿ, ರೈಟ್ಲಿ ಚಿಕ್ಕ ಐಲ್ಯಾಂಡ್ ನೋಡಿ, ಅಲ್ಲಿ ತನಕ ನಡ್ಕೊಂಡು ಬಂದುಬಿಟ್ಟಿದ್ದೀನಿ. ಎಷ್ಟು ಒಂದು ಹತ್ತು ಹನ್ನೆರಡು ಕಿಲೋಮೀಟ್ರ್ ಆಗಿರ್ಬೇಕು ನಾವು. That is not a problem. ಇದ್ರ ಪಕ್ಕದ ಕಾಟಾ ಬೀಚ್ ಇದೆ, ಏನು ಕಾಟ ಕೊಡುತ್ತೋ ಗೊತ್ತಿಲ್ಲ, ಹೋಗೋಣ. ಏನಿಲ್ಲ, ವಾಪಸ್ ಹೋಗ್ತಾ ಟ್ಯಾಕ್ಸಿ ಇಟ್ಕೊಂಡು ಹೋಗ್ಬಿಟ್ರೆ ಆಗೋಯ್ತು. That is not a problem, ಆಯಿತಾ? ಫಾರ್ಟಿ ಬಾಟಿನ್ ಸ್ಟಾರ್ಟ್ ಆಗುತ್ತೆ ಬಸ್ಸು, ಆಯಿತಾ? ಅದೆಲ್ಲ that is not a problem. ಬೆಳ ಬೆಳಗಿನ ಸೂರ್ಯ ನಮ್ಮ ಕಡೆ ಬೀಳ್ತಾ ಇಲ್ಲ, because ಇದು ವೆಸ್ಟ್ ಕೋಸ್ಟು, ನಾವಿರೋದು ವೆಸ್ಟ್ ಸೈಡು. ಸೂರ್ಯ ನಮ್ಮ ಮೇಲೆ ಬೀಳ್ತಾ ಇಲ್ಲ. ಬಟ್ ಚೇರ್ಸ್ ಎಲ್ಲ ರೆಡಿ ಮಾಡ್ತಾರೆ, ಬರ್ತಾರೆ, ಇನ್ನು ಸ್ವಲ್ಪ ಹೊತ್ತಲ್ಲಿ ಬರ್ತಾರೆ. ಎಲ್ಲ ಬೀಚ್ ಬಂದು ಕೂತ್ಕೊಂಡ್ಬಿಟ್ಟು ಬಾಟ್ಲ್ ತಗೊಂಬರ್ತಾರೆ. ಅಲ್ಲಿ ಕೊಡಬೇಕು ನೀವು, ಅದು ಕೂತ್ಕೊಳ್ಳೋಕ್ಕೂ ದುಡ್ಡು ಕೊಡಬೇಕು. ಇಲ್ಲ ನೀವು ನಿಮ್ಮದೇ ಚಾಪೆನ ತಗೊಂಬಂದು ನಿಮ್ಗೆ ಎಲ್ಲಿ ಬೇಕಾದ್ರೂ ಕೂತ್ಕೊಳ್ಳಿ, ಅದಕ್ಕೆಲ್ಲದು ಏನು ಕೊಡೋಂಗಿಲ್ಲ, ಆಯಿತಾ? ಅದನ್ನೊಂದು ತಿಳ್ಕೊಳ್ಳಿ ನೀವು. But it's beautiful to walk, ಆಯಿತಾ? ಇಲ್ಲಿ ಕೂತ್ಕೊಂಡು ಆರಾಮಾಗಿ ನೆಮ್ಮದಿ ಶಾಂತಿ ಶಾಂತಿ ಇಂದ ನೋಡ್ಕೊಂಡು ಕೂತ್ಕೊಳ್ಬೋದು ಸ್ವಾಮಿ, ಆಯಿತಾ? ಎಲ್ಲೂ ಹೋಗೋದು ಬೇಡ, ಶೇಡ್ ಸಿಗುತ್ತೆ. It's just beautiful. ಬೆಳ್ಳ ಬೆಳಗ್ಗೆನೆ ಬಂದರೆ. ಬಟ್ ಬೆಳ ಬೆಳಗ್ಗೆಲ್ಲ ಕುಡಿಯೋಕೆ ಅಭ್ಯಾಸ ಇಲ್ಲ ನನಗೆ. ಏಳುವರೆಗೆಲ್ಲ ಕುಡಿಯೋಕ್ಕಾಯ್ತದ? ನೆನ್ನೆದೇ ಇಳ್ದಿರಲ್ಲ, ಇವಾಗ ಹೇಗೆ ಕುಡಿಯೋದು? But I am just sitting and enjoying. There is ಏನು ಗೊತ್ತಾ, ಇಲ್ಲಿ ಬಂದಮೇಲೆ ನನಗೆ I am getting sleep. ನಾನು ಯಾವಾಗ ಇಂಡಿಯಲ್ಲಿ ಇದ್ದೆಲ್ಲ ರೆಸ್ಟ್ಲೆಸ್ಸು, ಮಲ್ಕೊಂಡ್ರೆ ನಿದ್ದೆ ಬರೋಲ್ಲ. ಆಯ್ತು, ಎಷ್ಟೇ ಟುಣ್ಣಾದ್ರೂ ನಿದ್ದೆ ಬರೋಲ್ಲ ಸ್ವಾಮಿ, ಅಷ್ಟು ಫ್ರಸ್ಟ್ರೇಷನ್ನು, ಟೆನ್ಷನ್ನು, ಆಯಿತಾ? ಇಲ್ಲಿ ಬಂದಾಗ ಕಣ್ಣು ಮುಚ್ಕೊಂಡು ಮಲ್ಕೊಂಡ್ರೆ, ಮಲ್ ಬಿದ್ದರೆ ಸಾಕು ಬೆಡ್ ಮೇಲೆ, ಯಾವ ಮಲ್ಕೊಂಡೆ ಅಂತ ಗೊತ್ತಾಗಲ್ಲ.
ಆಯಿತಾ? I am just enjoying this. It's just that ಸ್ವಲ್ಪ ದುಡ್ಡು ಎಕ್ಸ್ಟ್ರಾ ಮಾಡಬೇಕಾಗುತ್ತೆ ಇನ್ಮೇಲೆ. ಯಾಕಂದರೆ ಡಿಸೈಡೆಡ್. ನೋಡಿ, ಆ ಬೀಚ್ ಇದೆಲ್ಲ, ಆ ಪಕ್ಕದಲ್ಲಿ ಒಂದು ರೋಡು, ಆ ಪಕ್ಕದಲ್ಲೇ ಇದು ಏನೋ ಈಟಿಂಗ್ ಎಲ್ಲ ಇದೆ ನಿಮಗೆ, ಅದು ಪ್ರಾಬ್ಲಮ್ಮೇ ಇಲ್ಲ, ಆಯಿತಾ? ನೋಡಿ, ಅದೇ ಬೀಚ್ ಕಾಣುತ್ತಾ? ಅದ್ರ ಪಕ್ಕದಲ್ಲೇ ಮೇನ್ ರೋಡು, ಅಲ್ಲೇ ಗಾಡಿಗಳೆಲ್ಲ ಓಡಾಡ್ತವೆ. So that is not a problem. ಇಲ್ಲಿ ನೋಡಿ, ಒಂದು ಚಿಕ್ಕ ನಾಯಿ, ನನ್ನ ಮಗ ನನ್ನ ಮೇಲೆ ಬಾವು ಅಂತಾನೆ, ಇರೋದು ಪುಟ್ಕೋಸಿ ಇದ್ದಾನೆ, ಬಿಡಲ್ಲ ಅಂತಾನೆ, ಅಟ್ಟಿಸ್ಕೊಂಡು ಬರ್ತಾನೆ. ಚೈನ್ ಹಾಕ್ಬಿಟ್ಟಿದ್ದಾರೆ, ಇಲ್ಲದ್ರೆ ಏನು ಮಾಡ್ತಿದ್ದೋ ಗೊತ್ತಿಲ್ಲ, ಆಯ್ತಾ? ಬಟ್ ಇಲ್ಲಿ ಕಲರ್ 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 ಎಲ್ಲ ಕಡೆ, what colour ಅಂತ ಕೇಳಿ ನೀವು, ಆಯ್ತಾ? See, this is amphitheatre. ಇಲ್ಲಿ ಪರ್ಫಾರ್ಮೆನ್ಸ್ ನಡೆಯುತ್ತೆ ಅನ್ಸುತ್ತೆ, ಆಯ್ತಾ? ಯಾವಾಗ ಅಂತ ಗೊತ್ತಿಲ್ಲ, because ನಾನು ಬೆಳಗಿನ ಜಾವ ಅದನ್ನೇ ಓಡಾಡೋದು, ನೈಟೆಲ್ಲ ಆಚೆ ಬರಲ್ಲ ನಾನು. ಸೊ ಬಂದರೆ ಗೊತ್ತಾಗುತ್ತೆ ಏನು ನಡೆಯುತ್ತೆ ಅಂತ. ಬಂದರೆ ನೀವು ಕೂಡ ನೈಟ್ ನೋಡ್ಕೊಳ್ಳಿ, ನಮಗೆಲ್ಲ ನೈಟೆಲ್ಲ ಇಂಟ್ರೆಸ್ಟ್ ಇಲ್ಲ. ಸೊ ಈ ಬೆಳ ಬೆಳಗ್ಗೆ ಎಕ್ಸಸೈಸ್ ಮಾಡೋಕ್ಕೆ ಎಂತೆಂಥ ಎಕ್ವಿಪ್ಮೆಂಟ್ಸ್ ಕೊಟ್ಟವ್ರು ಇಲ್ಲಿ. You can come and do the exercises ಯಾರ್. You don't need to go to gym gym and all that. ಅಲ್ಲಿ ನೋಡಿ, ಒಬ್ಬ ತಾತ ಮುಂದೆ ಕಾಣ್ತಾನ ಲೆಫ್ಟಲ್ಲಿ, ಲೆವೆನ್ ಓ ಕ್ಲಾಕ್ ತೋರಿಸ್ತೀನಿ ರೀ ಅವನ್ನ, ಜೂಮ್ ಮಾಡಿ ತೋರಿಸ್ತೀನಿ, ಜೂಮ್ ಜೂಮ್ <laughs> ಆಟ ಆಡ್ಕೊಂಡು ಕೂತ್ಕೊಂಡು ಅವನೇ ಕ್ಯಾಮ್ರಾ ಮೇಲೆ ಎತ್ಕೊಂತೀನಿ, ಸ್ಲೋ ಮಾಡ್ತಾನೆ ಮನುಷ್ಯ, ಆಯ್ತಾ? It is but ಇದು ಚಿತ್ರಾನ್ನ ಸ್ವಾಮಿ, it is just ಚಿತ್ರಾನ್ನ. ಇಲ್ಲೇನೋ ಸಖತ್ತಾಗಿರೋದೊಂದು ಮಾನ್ಯುಮೆಂಟ್ ಇದೆಲ್ಲ. ನಮ್ಮ ಕಡೆ ರೋಡ್ ಮಧ್ಯದಲ್ಲಿ ಮಾಡ್ತಾರೆ ಗೊತ್ತಾ, ಏನೇನೋ ಮಾಡ್ತಾರೆ, ಏನೂ ಇರಲ್ಲ ಅಲ್ಲಿ, ಆಯ್ತಾ? ಮೈಸೂರಲ್ಲಾದ್ರೆ ಸ್ವಲ್ಪ ಚೆನ್ನಾಗಿರುತ್ತೆ, ಹ್ಮ್, ಬೇರೆ ಕಡೆ ಎಲ್ಲ ಏನು ಇರೋದಿಲ್ಲ. ಬಟ್ ಇಲ್ಲೊಂದು ರೌಂಡ್, ಒಂದು ಎರಡು ಮೂರು ರೌಂಡ್ ಹಾಕಬೇಕು, ಯಾಕಂದ್ರೆ ಫುಟೇಜ್ ಸಿಗುತ್ತೆ ಅಂತ ಗೊತ್ತಾಯ್ತು ನನಗೆ ವಿಷಯ. ಅದಕ್ಕೆ ರೌಂಡ್ ಓಡಿಸ್ತೀನಿ ರೀ, ಲಕ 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 ಅಂತ ಓಡೋದು, ಆಯಿತಾ? ಇದು ಸ್ವಲ್ಪ ಯಾಕೋ ಶೇಕ್ ಆಗೋಯ್ತು, ಏ, ಪರವಾಗಿಲ್ಲ, it's okay, ಆಯಿತಾ? ಬಟ್ it's just beautiful ರೀ. It's just ನೋಡಿ, ಏನು ಕ್ಲಾರಿಟಿ ಅಪ್ಪ, ಏನು ತೆಗಿತೀಯೋ ನೀನು ವೀಡಿಯೋಸು, ಸಬ್ಸ್ಕ್ರೈಬರ್ಸೇ ಇಲ್ಲ ನಿನಗೆ. ನೋಡಿ, ಎಲ್ಲ ಕುತ್ಕೊಳ್ಳೋಕೆಲ್ಲ ರೆಡಿ ಮಾಡ್ತಾವ್ರೆ, ಬರ್ತಾರಂತ ಗೊತ್ತು. ಪಾಪ, ಇನ್ನೊಂದು ತಿಂಗಳಲ್ಲಿ ಮಳೆ ಸ್ಟಾರ್ಟ್ ಆಗ್ತದೆ, ಎರಡು ಮೂರು ತಿಂಗಳು ಮಳೆಯಲ್ಲಿ ಬಿಸ್ನೆಸ್ಸೇ ಇರಲ್ಲ ಅವ್ರಿಗೆ ಪಾಪ. ಆದರೂ ಬರ್ತೀನಿ ನಾನು. ನಾನೇನು ಡಿಸೈಡ್ ಮಾಡಿದ್ದೀನಿ, ಬರೀ ನಾಲ್ಕು ಕಂಟ್ರಿನೇ ಸುತ್ಕೊಂಡಿರ್ತೀನಿ. ಇನ್ನು ಇದು ಇಂಡೋನೇಷ್ಯಾ, ಫಿಲಿಪೀನ್ಸು, ಥೈಲ್ಯಾಂಡು, ವಿಯೆಟ್ನಾಂ. ವೀಸಾ ಮುಗಿದ ತಕ್ಷಣ ಇನ್ನೊಂದು ಕಂಟ್ರಿ, ಅಲ್ಲಿ ಮುಗಿದ ತಕ್ಷಣ ಇನ್ನೊಂದು ಕಂಟ್ರಿ, ಬರೀ ಇಲ್ಲೇ ಸುತ್ಕೊಂಡಿರೋದು. ಯಾಕಂದ್ರೆ ಅಷ್ಟಿದೆ ನೋಡೋಕ್ಕೆ, ಆಯಿತಾ? ಸೊ ಹಿಂಗೆ ಹೇಳ್ತಾ, ಅಯ್ಯೋ ದೇವ್ರೆ. ಆ, ಬನ್ನಿ, ಇನ್ನು ಹೊರಡೋ ಸಮಯ. ನಾನು ನಲವತ್ತು ಬಾಟಿಗೆ ಸಿಕ್ಬಿಡ್ತು ಅಂದರೆ ನೂರು ರೂಪಾಯಿಗೆ ಹತ್ಕೊಂಡ್ಬಿಟ್ಟೆ, ಆಯಿತಾ? ಹತ್ಕೊಂಡ್ಬಿಟ್ಟು ರೂಮ್ ಬಿಡ್ತಾರೆ, ಹೋಗ್ಬಿಟ್ಟು ಎಲ್ಲ ಎಡಿಟಿಂಗ್ ಮಾಡಿಕೊಂಡು, ನಮ್ಮ ಕೆಲಸ ಇದೆಲ್ಲ ಟ್ರೈನಿಂಗ್ ಮಾಡೋದು, ಅದು ಮಾಡಿಕೊಂಡು ಆಮೇಲೆ ಏನು ಮಾಡೋದು ನೋಡೋಣ. ಹೊಸ ದಿನ ಹೊಸ ಜಾಗದಲ್ಲಿ ಸಿಗ್ತೀನಿ. ಅಲ್ಲಿವರೆಗೆ stay safe, stay healthy, stay alive. ಆದರೆ ಒಂದು ಸಬ್ಸ್ಕ್ರೈಬ್ ಮಾಡಿರಿ, ಬೇಜಾರು ಮಾಡ್ಕೊಂಡ್ಬೇಡಿ.